ಎಲ್ಲರಿಗೂ ಇದಾಯ್ತು, ಪಾತ್ರೆ ಎಳಿಸ್ತಾ ಇದ್ರು. ಅಷ್ಟೊತ್ತಿಗೆ ಮಂಡ್ಯದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದಕ್ಕೆ ಯಪ್ಪ ತುಂಬಾ ಎಕ್ಸೈಟ್ ಆಗ್ಬಿಟ್ರು. ಆಗ್ಬಿಟ್ಟು ಅಳಕ್ ಶುರು ಮಾಡ್ಬಿಟ್ರು. ಯಾವತ್ತು ಅತ್ತಿದ್ ನಾನು ನೋಡಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು, ಯಾವುದು ಇದು ಮಾಡಿ ನಾಳೆ ಯಾರಾದ್ರೂ ಈ ಮೀಡಿಯಾದವ್ರು ಕೇಳ್ಬೋದು, ಅಲ್ಲಿ ಅಪಘಾತ ಆಗಿದೆ, ನೀವು ಇಲ್ಲಿ ಜನರಲ್ ಬಾಡಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಮೇಜವಾನಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು ಉತ್ತರ ಹೇಳಕ್ಕಾಗಲ್ಲ, ಕ್ಯಾನ್ಸಲ್ ಮಾಡು ಅಂತ ನನ್ನನ್ನು ಕಳಿಸಿದ್ರು.
ಅಂಬರೀಶ್ ಅವರು ತುಂಬಾ ಇಷ್ಟಪಡ್ತಾ ಇದ್ರು, ದಯವಿಟ್ಟು ನೀವು ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ ಅಂತ ಎರಡ್ ಮೂರು ವರ್ಷದಿಂದ ಅವರು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದೊಂದು ಒಂದೊಂದು ಈ ತರ ಬರ್ತಾ ಇತ್ತು. ನಾವೇನು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ನಾನು ದೊಡ್ಡಣ್ಣನೇ ಇಲ್ಲಿ ಯಾವಾಗಲೂ ಇರಬೇಕು ಅನ್ನೋ ಉದ್ದೇಶ ನಮ್ಗೆ ಸತ್ಯವಾಗ್ಲೂ ಇಲ್ಲ. ನಮ್ಮ ದುರದೃಷ್ಟ ಅವ್ರನ್ನ ಕಳ್ಕೊಂಡ್ವಿ ನಾವು ಆ ಸಂದರ್ಭದಲ್ಲಿ.
ಇಪ್ಪತ್ತೈದಕ್ಕೆ ಇಟ್ಕೊಂಡಿದ್ವಿ, ನವೆಂಬರ್ ಇಪ್ಪತ್ತೈದಕ್ಕೆ. ಇಪ್ಪತ್ನಾಲ್ಕಕ್ಕೆ ಅವ್ರು ಕಾಲವಾದ್ರು.
ಇಪ್ಪತ್ನಾಲ್ಕು
ನವೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಜನರಲ್ ಬಾಡಿ ಇಟ್ಕೊಂಡಿದ್ದು ಏನಾಯ್ತು, ಲೈಟ್ ಅರೇಂಜ್ಮೆಂಟ್ ಆಗಿತ್ತು, ಎಲ್ಲರಿಗೂ ಇದಾಯ್ತು, ಪಾತ್ರೆ ಎಳಿಸ್ತಾ ಇದ್ರು. ಅಷ್ಟೊತ್ತಿಗೆ ಮಂಡ್ಯದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದಕ್ಕೆ ಯಪ್ಪ ತುಂಬಾ ಎಕ್ಸೈಟ್ ಆಗ್ಬಿಟ್ರು. ಆಗ್ಬಿಟ್ಟು ಅಳಕ್ ಶುರು ಮಾಡ್ಬಿಟ್ರು. ಯಾವತ್ತು ಅತ್ತಿದ್ ನಾನು ನೋಡಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು, ಯಾವುದು ಇದು ಮಾಡಿ ನಾಳೆ ಯಾರಾದ್ರೂ ಈ ಮೀಡಿಯಾದವ್ರು ಕೇಳ್ಬೋದು, ಅಲ್ಲಿ ಅಪಘಾತ ಆಗಿದೆ, ನೀವು ಇಲ್ಲಿ ಜನರಲ್ ಬಾಡಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಮೇಜವಾನಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು ಉತ್ತರ ಹೇಳಕ್ಕಾಗಲ್ಲ, ಕ್ಯಾನ್ಸಲ್ ಮಾಡು ಅಂತ ನನ್ನನ್ನು ಕಳಿಸಿದ್ರು.
ಜೊತೆಲೇ ಇದ್ವಿ ಬೆಳಿಗ್ಗೆಯಿಂದ ಸಂಜೆ ನಾವು ಹೋಗುವ ಒನ್ ಅವರ್ ಅಲ್ಲೇ ಆರು ಗಂಟೆಯಲ್ಲಿ ಏಯ್ ನೋಡ್ ನೋಡ್ರು ಅಂತಂದ್ರು.
ಜೊತೆಲೇ ಇದ್ವಿ ಬೆಳಿಗ್ಗೆಯಿಂದ ಆರು ಗಂಟೆವರೆಗೆ, ಒನ್ ಅವರ್.
ನಾನು ದೊಡ್ಡಣ್ಣ ಬಂದ್ವಿ. ಲಾಸ್ಟ್ ಅಲ್ಲಿ ಡೈನಿಂಗ್ ಟೇಬಲ್ ಕೂತ್ಕೊಂಡು ಟಿವಿ ನೋಡ್ತಾ ಇದ್ರು. ಫುಲ್ ಬೆಳಿಗ್ಗೆಯಿಂದ ಮಕ್ಕಳು ಬಸ್ಸಲ್ಲಿ ಮುಳುಗಿದ್ದು ತುಂಬಾ ಹತ್ಕೊಂಡು ನಾವು ಫಸ್ಟ್ ಟೈಮ್ ನೋಡಿದ್ದು ಅಂಬರೀಶ್ ಅವ್ರು ಅಷ್ಟೊತ್ತಿಗೆ. ಆಮೇಲೆ ನಾನೇ ಮೀಡಿಯಾಗ ಮಾತಾಡ್ಸ್ತೇನೆ ನಾನು, ಏಯ್ ಮಂಡ್ಯಾಗ ಹೋಗ್ಬೇಕು ನಾನು ಅಂದ್ರು. ಡಾಕ್ಟರ್ ಬೇಡ ಅಂದ್ರು. ಇಲ್ಲ ಇಲ್ಲ ಇಲ್ಲಿಂದ ನಿಮ್ಗೆ ಮಾತಾಡ್ಸೋಣ ಅಂದ್ಬಿಟ್ಟು ಎಲ್ಲಾ ಚಾನಲ್ ಮಾತಾಡ್ಸ್ತೇನೆ ನಾನು. ಅದಾದ್ಮೇಲೆ ನಮ್ ದುರಾದೃಷ್ಟ ಇಪ್ಪತ್ತೈದು ಅದಾಯ್ತು. ಮತ್ತೆ ಆ ಸಂದರ್ಭಗಳು ಅಲ್ಲಿ ಕೋವಿಡ್ ಬಂತು, ಏನೇನೋ ಬಂತು.
ಕರೋನಾ ಎರಡನೇ ಇದು.
ಈಗ ನಾವು ಅದಾದ್ಮೇಲೆ ಏನಾಯ್ತು, ಕರೋನಾ ಬಂದಾಗ ಅಂಬರೀಶ್ ಅವ್ರ ಸ್ಥಾನದಲ್ಲಿ ಸುಮಲತಾ ಅಂಬರೀಶ್ ಅವ್ರು ನಿಂತ್ಕೊಂಡು ಇಲ್ಲಿ ವ್ಯಾಕ್ಸಿನೇಷನ್ ಇಂದ ಹಿಡಿದು ಕಿಟ್ ಇಂದ ಹಿಡಿದು ಯಾವ ಮಿನಿಸ್ಟರ್ ಮಾತಾಡ್ಬಿಟ್ಟು ಇಲ್ಲಿ ಅಕ್ಕಿ ತರಿಸ್ಬೇಕು, ಏನೇನು ನಿಂತ್ಕೊಂಡು ಮಾಡಿದ್ರು. ಅದಕ್ಕೆಲ್ಲ ನೀವು ಇದ್ದೀರಾ, ನೀವು ನೋಡಿದ್ದೀರಾ, ಇಲ್ಲೆಲ್ಲ ಬಂದು ಮಾಡಿದಂತ ಸೇವೆನ ಅವರು ನಮ್ಗೆ ಇನ್ಸಿಸ್ಟ್ ಮಾಡೋರು. ಅಂಬರೀಶ್ ಅವರು ತುಂಬಾ ಇಷ್ಟಪಡ್ತಾ ಇದ್ರು, ದಯವಿಟ್ಟು ನೀವು ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ ಅಂತ ಎರಡ್ ಮೂರು ವರ್ಷದಿಂದ ಅವರು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದೊಂದು ಒಂದೊಂದು ಈ ತರ ಬರ್ತಾ ಇತ್ತು. ನಾವೇನು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ನಾನು ದೊಡ್ಡಣ್ಣನೇ ಇಲ್ಲಿ ಯಾವಾಗಲೂ ಇರಬೇಕು ಅನ್ನೋ ಉದ್ದೇಶ ನಮ್ಗೆ ಸತ್ಯವಾಗ್ಲೂ ಇಲ್ಲ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಆಸೆ ಒಂದಷ್ಟಿದೆ, ಡಾಕ್ಟರ್ ಅಂಬರೀಶ್ ಅವರ ಆಸೆ ಒಂದಷ್ಟಿದೆ. ಅದನ್ನ ಮಾಡೋದಕ್ಕೆ ಬೆಳೆಸೋದಕ್ಕೆ ನಾವು ಆ ಒಂದು ಮಾತು ಜೊತೆಯಲ್ಲಿ ಹಂಚ್ಕೊಂಡಿರೋದ್ರಿಂದ ನಾವು ಅದು ಮಾಡಬೇಕು ಅಂತ ನಮ್ಮ ಕೊನೆ ದಿನದವರೆಗೂ ಪ್ರಯತ್ನ ಪಡ್ತೀವಿ.